Good morning friends. ನನಗೆ ನಿನ್ನೆ ಸ್ವಲ್ಪ ಮನೆಯಲ್ಲಿ ಕೆಲಸ ಇತ್ತು, ಆದ್ದರಿಂದ ನಾನು ಇವತ್ತು ತುಂಬ ಹೇಳಲಿಕ್ಕೆ ರೆಡಿ ರೆಡಿಯಾಗಿಲ್ಲ. ಆದ್ದರಿಂದ ಇವತ್ತು ನಾನು ಸ್ವಲ್ಪ ಸಮಯದವರೆಗೂ ಅಷ್ಟೇ ಹೇಳ್ತೀನಿ. ಇವತ್ತು ನಾನು ಹೇಳುವ ವಿಷಯ ನೌನ್ಗೆ ಮುಂದುವರೆದ ಭಾಗವನ್ನು ಹೇಳ್ತಾ ಇದ್ದೀನಿ. ನೌನು ಅಂದರೆ ನಾಮಪದ. ಇವತ್ತು ನಾನು ನೌನ್ ಬಗ್ಗೆ ಸ್ವಲ್ಪ ಮಾತ್ರ ಹೇಳ್ತೀನಿ. ನಾವು ಬಳಸುವ ನೌನ್ ಅಂದರೆ ನಾಮಪದ, ಇವುಗಳಲ್ಲಿ ಕೂಡ ಎರಡು ಪ್ರಕಾರಗಳಿರ್ತವೆ. ಅವುಗಳೆಂದರೆ singular noun and plural noun. ಇಲ್ಲಿ ಸಿಂಗ್ಯುಲರು ನೌನು ಅಂದರೆ ಏಕವಚನ, ಪ್ಲೂರಲು ನೌನು ಅಂದರೆ ಬಹುವಚನ ಅಂತ ನಿಮಗೆ ಗೊತ್ತು ಅಂತ ನಾನು ಅಂದ್ಕೊಂಡಿದ್ದೀನಿ. ನಾವು ಸಾಮಾನ್ಯವಾಗಿ ಬಳಸುವ ಎಲ್ಲ ನೌನು ಕೂಡ ಸಿಂಗ್ಯುಲರು ನೌನ್ ಸಿಂಗ್ಯುಲರ್ ನೌನ್ ಆಗುತ್ತೆ. ಆದರೆ ಇವತ್ತು ನಾನು ಹೇಳುವ ವಿಷಯ ಪ್ಲೂರಲ್ ನೌನ್ಸ್. ಪ್ಲೂರಲ್ಲು ನೌನು ಅಂದರೆ ಬಹುವಚನದ ನಾಮಪದ ಅಂತಾಗುತ್ತೆ. ಆದರೆ ಪ್ಲೂರಲ್ಲು ನೌನ್ಸ್ ಅಂದರೆ ಬಹುವಚನದ ನಾಮಪದಗಳು ಅಂತಾಗುತ್ತೆ. ಈಗ ನಾನು ಹೇಳ್ತಾ ಇರೋದು ಬಹುವಚನದ ನಾಮಪದ ನಾಮವಾಚಕಗಳು. ಇವುಗಳಿಗೆ ಸಿಂಗುಲರ್ ನೌನು ಅಥವಾ ಏಕವಚನ ಇರೋದೇ ಇಲ್ಲ. ಈಗ ಹೇಳ್ತಿರುವ ನೌನ್ಸು ಪ್ಲೂರಲ್ಲು ವರ್ಬ್ನೊಂದಿಗೆ ಇರುತ್ತವೆ. ಅವುಗಳನ್ನು ನಾನು ಕೆಳಗಡೆ ಕೊಟ್ಟಿದ್ದೀನಿ ಕೊಟ್ಟಿದ್ದೀನಿ ನೋಡ್ಕೊಳ್ಳಿ. ಗೂಡ್ಸ್ ಅಂದರೆ ವಸ್ತುಗಳು ಅಂತಾಗುತ್ತೆ. ಮುಂದಿನದು ಕ್ಲಾತೆಸ್. ಕ್ಲಾತೆಸ್ ಅಂದರೆ ಹೊಲಿದ ಬಟ್ಟೆಗಳಂತಾಗುತ್ತೆ. ನಿಮಗೆ ಗೊತ್ತು, ಕ್ಲಾತು ಅಂದರೆ ಬಟ್ಟೆ, ಕ್ಲಾತೆಸು ಅಂದರೆ ಹೊಲಿದ ಬಟ್ಟೆ ಅಂತಾಗುತ್ತೆ. ಮುಂದುವರೆದು ಪ್ರಿಮೈಸಸ್. ಪ್ರಿಮೈಸಸ್ ಅಂದರೆ ಸ್ಥಳ ಅಂತಾಗುತ್ತೆ, ಹಾಗೆ ಹತ್ತಿರ ಅಂತ ಕೂಡ ಆಗುತ್ತೆ. ಮುಂದುವರೆದು ಫೌಂಡೇಶನು ಅಂದರೆ ಬುನಾದಿ, ಫೌಂಡೇಶನ್ಸು ಅಂದರೆ ಬುನಾದಿಗಳಂತಾಗುತ್ತೆ. ಅಂದರೆ ನಾವು ಸಾಮಾನ್ಯವಾಗಿ ಒಂದೇ ಒಂದು ಫೌಂಡೇಶನ್ನು ಮಾಡೋಕ್ಕಾಗಲ್ಲ, ಬದಲಾಗಿ ಒಂದಕ್ಕಿಂತ ಹೆಚ್ಚಾಗಿ ಹೇಳ್ಬೇಕಾಗುತ್ತೆ. ಅದಕ್ಕೆ ನಾವು ಹೇಳೋದು ಫೌಂಡೇಶನ್ಸ್ ಅಂದರೆ ಬುನಾದಿಗಳು ಅಂತಾಗುತ್ತೆ, ಬುನಾದಿಗಳು ಅಂತಾಗುತ್ತೆ ಅಂತ ಹೇಳ್ತಾ ಇದ್ದೀನಿ. ಮುಂದುವರೆದು ಹೆವೆನ್ಸ್ ಅಂದರೆ ಸ್ವರ್ಗ ಅಂತಾಗುತ್ತೆ. ನಂತರ ಸೈಟ್ಸ್. ಸೈಟ್ಸ್ ಅಂದರೆ ದೃಶ್ಯಗಳಂತಾಗುತ್ತೆ. ನಾವು ಮನೆಯಿಂದ ಹೊರಗಡೆ ಹೋದಾಗ ಸೈಟ್ಸ್ ಮಾಡ್ತಾ ಇರ್ತೀವಿ, ಅಂದರೆ ದೃಶ್ಯಗಳನ್ನು ದೃಶ್ಯಗಳನ್ನು ನೋಡ್ತಾ ಇರ್ತೀವಿ ಅಂತ ಹೇಳ್ತಾ ಇದ್ದೀನಿ. ಇಲ್ಲಿ ಸಿಂಗ್ಯುಲರು ನೌನು ಬರೋದಿಲ್ಲ, ಬದಲಾಗಿ ಪ್ಲೂರಲ್ಲು ನೌನು ಹೇಳ್ಬೇಕಾಗುತ್ತೆ ಅಂತ ಹೇಳ್ತಾ ಇದ್ದೀನಿ. ಮುಂದುವರೆದು ಫೌಂಡೇಶನ್ನು ಫೌಂಡೇಶನ್ಸು ಅಂದರೆ ಬುನಾದಿಗಳು ಅಂತ ಹೇಳಿದ್ದೆ.
ಹಾಗೆ ಹೆವೆನ್ಸು ಸ್ವರ್ಗ ಅಂತ ಹೇಳಿದೆ, ಸಾರಿ, ಎರಡೂ ರಿಪೀಟ್ ಆಗಿದೆ. ಮುಂದುವರೆದು ಟಾಕ್ಸ್, ಟಾಕ್ಸ್ ಅಂದರೆ ಚರ್ಚೆ ಅಂತ ಆಗುತ್ತೆ. ಇಲ್ಲಿ ಕನ್ನಡದಲ್ಲಿ ಟೈಪ್ ಮಾಡುವಾಗ ಸ್ವಲ್ಪ ತಪ್ಪಾಗಿದೆ, ಚರ್ಚೆ ಆಗುತ್ತೆ. ಸ್ಪೆಲ್ಲಿಂಗು English ಆಗಿದೆ, ಸಾರಿ, ಕ್ಷಮಿಸಿ. ಟಾಕ್ ಟಾಕ್ಸ್ ಅಂದರೆ ಟಾಕ್ಸ್ ಅಂದರೆ ಚರ್ಚೆ ಅಂತ ಆಗುತ್ತೆ. ನಂತರ ಕಂಡೀಷನ್ಸ್ ಅಂದರೆ ಪರಿಸ್ಥಿತಿ ಅಂತ ಆಗುತ್ತೆ. ನಂತರ ಮೇನ್ಸ್ ಅಂದರೆ ಮುಖ್ಯವಾದವುಗಳು ಅಂತ ಆಗುತ್ತೆ. ನಿಮ್ಗೆ ಗೊತ್ತಿರ್ಬೋದು, ಮೇನ್ಸು ಎಕ್ಸಾಮ್ಸು ಅಂದರೆ ಮುಖ್ಯವಾದಂಥ ಪರೀಕ್ಷೆಗಳು ಅಂತ ಆಗುತ್ತೆ. ನಂತರ ರಿಸೋರ್ಸಸ್ ಅಂದರೆ ಸಂಪನ್ಮೂಲಗಳು ಅಂತ ಆಗುತ್ತೆ. ಈ ರಿಸೋರ್ಸಸ್ಸು ಸಾಮಾನ್ಯವಾಗಿ ನ್ಯಾಚುರಲ್ ಆಗಿ ಸಿಗುತ್ತವೆ, ಅಂದರೆ ನೈಸರ್ಗಿಕವಾಗಿ ಸಿಗುವಂಥ ರಿಸೋರ್ಸಸ್ಸು ಅಂತ ಹೇಳ್ಬೇಕಾಗುತ್ತೆ. ನಮಗೆ ಸಿಗುವಂಥ ಗಾಳಿ, ನೀರು ಇವುಗಳು ನ್ಯಾಚುರಲ್ ರಿಸೋರ್ಸಸ್ ಆಗುತ್ತವೆ. ನಾವು ಮಾನವ ನಿರ್ಮಿತ ಅಥವಾ ಆರ್ಟಿಫಿಷಿಯಲ್ಲು ರಿಸೋರ್ಸಸ್ಸು ಇರೋಲ್ಲ ಅಂತ ಹೇಳ್ತಾ ಇದ್ದೀನಿ. ಅಂದರೆ ಆರ್ಟಿಫಿಷಿಯಲ್ಲು ಅಥವಾ ಮಾನವ ನಿರ್ಮಿತ ಸಂಪನ್ಮೂಲಗಳು ಇರಲಿಕ್ಕೆ ಸಾಧ್ಯನೇ ಇಲ್ಲ ಅಂತ ನಾನು ಹೇಳ್ತಾ ಇದ್ದೀನಿ. ತಿಳಿಸಿದ ಎಲ್ಲ ಪ್ಲೂರಲ್ಲು ನೌನ್ಸು ನಾವು ಸಾಮಾನ್ಯವಾಗಿ ಉಪಯೋಗಿಸುವ ಬಳಸುವ ನೌನ್ಸ್ ಆಗುತ್ತವೆ. ಇವುಗಳು ಪ್ಲೂರಲ್ ನೌನ್ಸ್ ಆಗುತ್ತವೆ. ಇವುಗಳಿಗೆ ಏಕವಚನ ಅಥವಾ ಸಿಂಗ್ಲರು ಇರಲ್ಲ ಅಂತ ಹೇಳ್ತಾ ಇದ್ದೀನಿ. ಇಲ್ಲಿವರೆಗೂ ಹೇಳಿದ ಪ್ಲೂರಲ್ ನೌನ್ಸಲ್ಲಿ ಕೆಲವು ಸಂದರ್ಭಗಳಲ್ಲಿ ದ ಬರ್ತದೆ. ಇಲ್ಲಿ ತಿಳಿಸಿದ ತಿಳಿಸದೇ ಇರುವ ಪ್ಲೂರಲ್ಲು ನೌನ್ಸ್ ಮುಂದೆ ದ ಬರ್ಬೋದು, ಬರಲಿಕ್ಕಿಲ್ಲ. ನಿಮಗೆ ಗೊತ್ತಾಗಲಿ ಅಂತ ಸರಳವಾಗಿ ಎರಡು ಎಕ್ಸಾಂಪಲು ಕಡಿಮೆ ಸಮಯದ ಪ್ರಯುಕ್ತ ಕೇವಲ ಎರಡು ಹೇಳ್ತಾ ಇದ್ದೀನಿ. ಇಲ್ಲಿ ಮೊದಲನೇ ಎಕ್ಸಾಂಪಲ್ ನೋಡ್ಕೊಳ್ಳಿ. ಹವಾಮಾನ ಚೆನ್ನಾಗಿಲ್ಲ ಅಂತ ಹೇಳಲಿಕ್ಕೆ the weather conditions are bad ಅಂದರೆ ಅರ್ಥ ಕನ್ನಡದಲ್ಲಿ ಹವಾಮಾನ ಚೆನ್ನಾಗಿಲ್ಲ ಅಂತ ಆಗುತ್ತೆ. Second example and last example for today class is that ಸರಕು ಸಾಮಾನುಗಳು ಹರಾಜಿನಲ್ಲಿ ಮಾರುತ್ತಾರೆ ಅಂತ ಹೇಳಲಿಕ್ಕೆ English ಲ್ಲಿ ಹೇಳಬೇಕು, the goods are sold at auction. ಇಲ್ಲಿ ಆಕ್ಷನ್ನು ಅಂದರೆ ಹರಾಜು ಅಂತ ಆಗುತ್ತೆ, ಸೋಲ್ಡು ಅಂದರೆ ಮಾರಿದಾಗಿದೆ ಅಂತ ಆಗ್ಬೋದು ಅಥವಾ ಮಾರುತ ಅಂತ ಹೇಳೋಕ್ಕಾಗುತ್ತೆ. ಗೂಡ್ಸು ಅಂದರೆ ಸರಕು ಅಥವಾ ಸಾಮಾನು ಅಂತ ಆಗುತ್ತೆ. ಜೊತೆಗೆ ನಾನು ಪ್ರಾರಂಭದಲ್ಲಿ ಹೇಳಿದ್ದೀನಿ, ಸ್ವಲ್ಪ ಸಮಯ ಆಗಿಲ್ಲ, ಪ್ರಿಪೇರ್ ಆಗಿಲ್ಲ, ಹೇಳಿ ಸ್ವಲ್ಪ ಹೇಳಿದ್ದೀನಿ ಸಾಕು ಇವತ್ತಿಗೆ. ಆದರೆ ಡೆಫಿನೆಟಾಗಿ ಗ್ಯಾರಂಟಿಯಾಗಿ ನಾಳೆ ತುಂಬ ಹೇಳ್ತೀನಿ. ಇವತ್ತಿಗೆ ಇಷ್ಟು ಸಾಕು ಅಂತ ಹೇಳ್ತಾ ಇದ್ದೀನಿ. ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ನಾಳೆ ಬೆಳಗ್ಗೆ ಸಿಗೋಣ. ಆಗ ಕೂಡ English ಲ್ಲಿರುವ ನೌನು ಅಂದರೆ ನಾಮವಾಚಕ ನಾಮವಾಚಕಗಳ ಬಗ್ಗೆ ತಿಳಿಯೋಣ ಮತ್ತು ಕಲಿಯೋಣ. ಆದ್ದರಿಂದ ನೋಡ್ತಾ ಇರೋರು ಪೂರ್ತಿಯಾಗಿ ನೋಡಿ, ಅಂದರೆ ನಿಮ್ಗೆ ಗೊತ್ತಾಗುತ್ತೆ, ತಿಳ್ಕೊತೀರ. ತಿಳ್ಕೊಂಡಾದ್ಮೇಲೆ ಬುದ್ಧಿವಂತ ಆಗ್ತೀರ. ಕೊನೆಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಸಹಾಯ ಮಾಡಿ, ಲೈಕ್ ಮಾಡಿ ಮತ್ತು ಫ್ರೆಂಡ್ಸಿಗೆ ಶೇರ್ ಮಾಡಿ. My last ಮಾಡಿ, thank you very very much.